ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲಿ 2025ನೇ ವರ್ಷದಲ್ಲಿ ಆ ದ್ವಾದಶ ರಾಶಿಗಳಿಗೆ ನಡೆಯುವಂತಹ ಮುಖ್ಯ ಘಟನೆಗಳು, ಅವರು ಈ ದ್ವಾದಶ ರಾಶಿಯ ಜಾತಕರು ಎದುರಿಸುವಂತಹ ಸಂಭವಗಳು, ಅವಕಾಶಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಅದರಲ್ಲಿ ಮತ್ತೊಂದು ರಾಶಿಯಾದಂತಹ ಮಕರ ರಾಶಿ ಜಾತಕರಿಗೆ ಯಾವ ಅನುಕೂಲಗಳು, ಯಾವ ಘಟನೆಗಳು, ಒಂದು ಐದು ಮುಖ್ಯ ಪ್ರಮುಖ ಘಟನೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಮಕರ ರಾಶಿಗೆ ಅಧಿಪತಿಯಾಗಿರುವಂತಹ ಶನಿ ಭಗವಾನ ಈ ವರ್ಷ ಮಾರ್ಚ್ 29ರ ನಂತರ ಈ ಮಕರ ರಾಶಿ ಜಾತಕರಿಗೆ ಸಾಡೆ ಸಾತಿನಿಂದ ವಿಮುಕ್ತರನ್ನು ಮಾಡುತ್ತಾ ಇದ್ದಾರೆ. ಈ ರಾಶಿಯಿಂದ ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಆ ಕಾರಣದಿಂದ ಈ ಸಾಡೆ ಸಾತಿನ ಬಾಧೆಯಿಂದ ಈ ಮಕರ ರಾಶಿ ಜಾತಕರು ವಿಮುಕ್ತರಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಸಾಡೆ ಸಾತು ಸಮಸ್ಯೆಗಳು ಇಷ್ಟವರೆಗೂ ಇವರು ಏನೇನು ಅನುಭವಿಸ್ತಾ ಬಂದಿದ್ದೀರೋ ಈ ಸಮಸ್ಯೆಗಳಿಗೆ, ತೊಂದರೆಗಳಿಗೆ ಒಂದು ಮುಕ್ತಾಯ ಅನ್ನೋದು ಈ ಮಕರ ರಾಶಿಯವರಿಗೆ ಅನುಕೂಲವಾಗಿದೆ. ಯಾವ ಘಟನೆಗಳನ್ನು ಅವರು ನೋಡ್ತಾ ಇದ್ದಾರೆ, ಅವರು ನೋಡ್ಬೇಕಾಗಿರುವಂತಹ ಈ ವರ್ಷದಲ್ಲಿ ಅನುಕೂಲವಾಗುವಂತಹ ವಿಷಯಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಈ ವರ್ಷದಲ್ಲಿ ಮೇ 17ರಿಂದ ರಾಹುಗ್ರಹ ದ್ವಿತೀಯ ಸ್ಥಾನದಲ್ಲಿ, ದ್ವಿತೀಯದಲ್ಲಿ ಬಂದಿರುವಂತಹ ಸಂದರ್ಭದಿಂದ ವೈವಾಹಿಕ ಜೀವನದಲ್ಲಿ, ವಿವಾಹದ ನಂತರ ವಿವಾಹಿತರು ಅವರ ಜೀವನದಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೆ, ವೈಮನಸ್ಗಳಿದ್ದರೆ, ಏನಾದರೂ ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಇದ್ದರೆ, ಮತ್ತೆ ವಿರುದ್ಧ ಭಾವನೆಗಳಿದ್ದರೆ ಅಂತಹ ಸಮಸ್ಯೆಗಳು ಈ ಮೇ 17ರಿಂದ ಕಮ್ಮಿ ಆಗುತ್ತೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಒಬ್ಬರ ಮೇಲೆ ಒಬ್ರಿಗಿರುವಂತಹ ಕಂಪ್ಲೇಂಟ್ಸ್ ಏನಿರುತ್ತೋ ಅದು ಸ್ವಲ್ಪ ಕಮ್ಮಿ ಆಗಿರುತ್ತೆ. ಮತ್ತೆ ಯಾರಾದ್ರೂ ಇದಕ್ ಮುಂಚೆ ಸ್ವಲ್ಪ ದೂರ ದೂರ ಇರ್ತಾರೋ, ಈ ತರ ವೈಮನಸ್ಕನಿಂದ, ಈ ತರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಲಿಂದ ದೂರ ಆಗಿರುವಂತಹ ದಂಪತಿಗಳು ಮತ್ತೆ ಈ ರಾಹುವಿನ ಅನುಕೂಲದಿಂದ ಮತ್ತೆ ಒಂದೇ ಆಗಲು ಸಾಧ್ಯವಾಗಿದೆ, ಸಾಧ್ಯ ಮಾಡ್ಕೊಡ್ತಾ ಇದ್ದಾರೆ ಈ ಮಕರ ರಾಶಿಯವರಿಗೆ. ಮತ್ತೆ ದೂರವಾದಂತಹ ಸಂಬಂಧಗಳು ಮತ್ತೆ ಒಂದಾಗುತ್ತೆ. ಈ ವೈಮನಸ್ಕರಾಗಿರುವಂತಹ ಮನಸ್ಸುಗಳು ಮತ್ತೆ ಒಂದೇ ಸೇರುತ್ತೆ ಅನ್ನೋದಕ್ಕೆ ಈ ವರ್ಷ ಅನುಕೂಲವಾಗ್ತಾ ಇದೆ. ಅಂತಹ ವೃತ್ತಿಯಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಯಾವ ತರ ಇದೆ ಅಂದ್ರೆ, ತುಂಬಾ ಕಷ್ಟಪಟ್ಟು ಈ ವರ್ಷ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಇನ್ನ ರಾಶ್ಯಾಧಿಪತಿ, ನಿಮ್ಮ ರಾಶ್ಯಾಧಿಪತಿ ಆಗಿರುವಂತಹ ಶನಿ ನಿಮಗೆ ಸ್ವಯಂ ಶಿಕ್ಷಣೆ ಅಂದ್ರೆ ಓನಾಗಿ ಯಾವ ತರ ಸೆಲ್ಫ್ ಲರ್ನಿಂಗ್ ಅನ್ನ ಕಲ್ಸ್ಕೊಡ್ತಾನೆ, ಸೆಲ್ಫ್ ಅರ್ನಿಂಗ್ ಅನ್ನ ಕಲ್ಸ್ಕೊಡ್ತಾನೆ. ಯಾರ ಮೇಲೆ ಡಿಪೆಂಡ್ ಆಗಿ ಇಷ್ಟು ಈ 7.5ನಿಂದ ನೀವು ತುಂಬಾ ಕಲ್ತಿದ್ದೀರಾ, ತುಂಬಾ ಅನುಭವ ಪಡೆದಿದ್ದೀರಾ, ತುಂಬಾ ಸಾಕಷ್ಟು ಜನರನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಯಾರು ಕಷ್ಟ ಬಂದ್ರೆ ನಮ್ಗೆ ಯಾರು ನಮ್ಗೆ ಹೆಲ್ಪ್ ಮಾಡೋರು ಇರಲ್ಲ. ನಮ್ಗ್ ನಾವೇ ತಿಳ್ಕೋಬೇಕು, ನಮ್ಗ್ ನಾವೇ ಕಲ್ತ್ಕೋಬೇಕು, ನಮ್ಗ್ ನಾವೇ ದುಡ್ಕೋಬೇಕು ಅನ್ನೋದು ನಿಮ್ಗೆ ತುಂಬಾ ಅರಿವಾಗಿದೆ. ಆ ಕಾರಣದಿಂದ ಸಾಕಷ್ಟು ವಿಷಯಗಳನ್ನ, ಸಾಕಷ್ಟು ಡಿಸಿಪ್ಲೈನ್ ಲೈಫ್ ಸ್ಟೈಲ್ ಅನ್ನ ಈ ಶನಿ ಮಹಾತ್ಮ ನಿಮ್ಗೆ ತಿಳಿದುಕೊಟ್ಟಿದ್ದಾನೆ. ಉದ್ಯೋಗದಲ್ಲಿ ಏನಾದ್ರೂ ತೊಂದರೆಗಳಿತ್ತು, ಇಲ್ಲ ಉದ್ಯೋಗದಲ್ಲಿ ನಮ್ಗೆ ಸ್ಯಾಲ್ರಿ ಕಮ್ಮಿ ಬರ್ತಾ ಇದೆ, ಬೇರೆದನ್ನ ನಾವು ಚೇಂಜ್ ಮಾಡ್ಕೋಬೇಕು ಅನ್ನೋರಿಗೆ ಮೇ 15ರ ನಂತರ ನೀವು ಮಾಡುವಂತಹ ವೃತ್ತಿಯನ್ನ, ಉದ್ಯೋಗವನ್ನ ಬದಲಾಯಿಸೋದಕ್ಕೆ ಅನುಕೂಲವಾಗಿರುತ್ತೆ. ಆ ಕಾರಣದಿಂದ ನೀವು ಅದಕ್ಕೆ ಮುಂಚೆನೆ ಚೇಂಜ್ ಮಾಡೋಂಗಿದ್ರೆ ಚೇಂಜ್ ಮಾಡಿ. ಬಟ್ ಮೇ 15ರಿಂದ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಸ್ಯಾಲರಿ ಆಗಿರ್ಲಿ, ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಒಂದು ಸಂಸ್ಥೆಯಲ್ಲಿ ಉತ್ತಮ ನೌಕರಿ, ಉತ್ತಮ ಉದ್ಯೋಗ ಸಿಗಲು ಅವಕಾಶವಿದೆ. ಆ ಕಾರಣದಿಂದ ನೀವು ಮೇ 15 ನಂತರ ಚೇಂಜಸ್ ಆಗಲು ಅನುಕೂಲವಾಗ್ತಾ ಇದೆ. ನೀವು ಪ್ರಯತ್ನವನ್ನ ಮುಂದುವರಿಸಿ. ಇನ್ನು ವ್ಯಾಪಾರ, ಬಿಸ್ನೆಸ್ ರಿಲೇಟೆಡ್ ವ್ಯಾಪಾರ ಮಾಡುವಂತವರಿಗೆ ರಾಹು ಕಾರಣವಾಗಿರೋದ್ರಿಂದ ಮೇ 18ರವರೆಗೆ ಸ್ವಲ್ಪ ಏರು ಇಳಿತಗಳು ಇರುತ್ತೆ ವ್ಯಾಪಾರದಲ್ಲಿ. ಒಂದಿನ ಲಾಭ, ಒಂದಿನ ನಷ್ಟ, ಒಂದಿನ ತುಂಬಾ ಕಸ್ಟಮರ್ಸ್ ಬರೋದು, ಒಂದಿನ ಸುಮ್ಮನೆ ಕುತ್ಕೊಳ್ಳೋದು, ಆ ತರ ಸಣ್ಣ ಪುಟ್ಟ ತೊಂದರೆಗಳು ಇರುತ್ತೆ. ಆದಾಯ ಅಷ್ಟಷ್ಟು ಮಾತ್ರಕ್ಕೆ ಇರುತ್ತೆ. ಆದರೆ ಮೇ 18ರಿಂದ ನೀವು ಕೈಡಿರುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬಾ ಅನುಕೂಲತೆ ಇದೆ. ಆ ಕಾರಣದಿಂದ ತುಂಬಾ ಅದ್ಭುತವಾದಂತಹ ಯೋಗ, ವ್ಯಾಪಾರದಲ್ಲಿ ವಿಸ್ತರಣೆ, ವ್ಯಾಪಾರಕ್ಕಾಗಿ ಅನುಕೂಲವಾದಂತಹ ಫಲಿತಗಳು ನಿಮ್ಗೆ ಮೇ 18ರ ನಂತರ ಸಿಗುತ್ತೆ. ಆ ಕಾರಣದಿಂದ ತುಂಬಾ ಚೆನ್ನಾಗಿರುತ್ತೆ ಆ ವ್ಯಾಪಾರಸ್ಥರಿಗೆ ಎರಡನೇ ಭಾಗದಲ್ಲಿ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟು ಈ ಧನಸ್ಥಾನಕ್ಕೆ ರಾಹು ಅಧಿಪತಿನಾಗಿರ್ತಾನೆ ಈ ವರ್ಷ. ಈ ನಿಮಗೆ ಯಾವ ತರ ನಿಮ್ಗೆ ತುಂಬಾ ಉನ್ನತ ಮಟ್ಟದಲ್ಲಿ ನಿಮಗೆ ಆದಾಯ, ಹಣಕಾಸಿನ ವ್ಯವಸ್ಥೆ ಇರುತ್ತೋ ಅದೇ ರೀತಿಯಲ್ಲಿ ಖರ್ಚು ಇರುತ್ತೆ. ವಿಲಾಸ ವಸ್ತುಗಳಿಗೆ ಖರ್ಚು ಮಾಡುವುದು, ಇಲ್ಲ ಪ್ರಾಪರ್ಟಿಗೋಸ್ಕರ ಖರ್ಚು ಮಾಡುವುದು, ಗೃಹ ನಿರ್ಮಾಣಕ್ಕೋಸ್ಕರ ಖರ್ಚು ಮಾಡುವುದು, ಅಂದ್ರೆ ಆದಾಯಕ್ಕೆ ಸಮವಾಗಿ ಖರ್ಚುಗಳು, ವ್ಯಯಗಳು ಇರುತ್ತೆ. ಆ ಕಾರಣದಿಂದ ನೀವು ಅವಶ್ಯಕತೆ ಮತ್ತು ಸದುಪಯೋಗ ಮಾಡಿಕೊಳ್ಳಿ. ನಿಮಗ್ ಬಂದಿರುವಂತಹ ಆದಾಯವನ್ನ ಸದುದ್ದೇಶಕ್ಕೋಸ್ಕರ ಒಂದು ಪ್ರಾಪರ್ಟಿ ಮಾಡೋಕೋ, ಗೃಹಕ್ಕೋಸ್ಕರ, ಇಲ್ಲ ಆಭರಣಗಳು ತಗೊಳ್ಳೋದಕ್ಕೋಸ್ಕರ ಅನುಕೂಲವಾಗಿರುತ್ತೆ. ಆ ಕಾರಣದಿಂದ ಅದರ ಮೇಲೆ ಜಾಸ್ತಿ ಖರ್ಚು ಮಾಡ್ತೀರಾ ಅಂತ ಹೇಳ್ತಾ ಇದ್ದೇನೆ. ಇನ್ನು ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ಕುಜನ ಸ್ಥಿತಿ, ಈ ಮಂಗಳನ ಸ್ಥಿತಿ ಏಪ್ರಿಲ್ ವರೆಗೆ ಸ್ವಲ್ಪ ಕಂಟಕನಾಗಿರ್ತಾನೆ. ಸ್ವಲ್ಪ ಬಲಹೀನ ಸ್ಥಿತಿಯಲ್ಲಿರುವ ಕಾರಣದಿಂದ ನೀವು ಮಾಡ್ತಾ ಇರುವಂತಹ ಈ ಕೋರ್ಟ್ ಕೇಸ್ ವ್ಯವಹಾರಗಳಿಗೋಸ್ಕರ, ಇಲ್ಲ ಆಸ್ತಿ ಮಾಡ್ಬೇಕು, ಇಲ್ಲ ಆಸ್ತಿಗೋಸ್ಕರ ಇನ್ವೆಸ್ಟ್ ಮಾಡ್ಬೇಕು, ಇಲ್ಲ ಆಸ್ತಿಗಳಿಗೋಸ್ಕರ ಏನಾದ್ರು ಕೋರ್ಟ್ ಕೇಸ್ ವ್ಯವಹಾರಗಳು ನಡೀತಾ ಇರುತ್ತೆ. ಏಪ್ರಿಲ್ ತಿಂಗಳವರೆಗೂ ಸ್ವಲ್ಪ ನೀವು ಅನ್ಕೊಂಡಿರೋ ತರ ಕೆಲಸಗಳು ಮುಂದಕ್ಕೆ ಹೋಗಲ್ಲ. ಮತ್ತೆ ಮೇ ತಿಂಗಳಿಂದ ನೀವು ಅನ್ಕೊಂಡಿರೋ ಕೆಲಸಗಳು ದಿಗ್ವಿಜಯವಾಗಿ ಪೂರ್ತಿ ಮಾಡ್ತೀರಾ. ಈ ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳೆಲ್ಲ ಕಂಪ್ಲೀಟ್ ಮಾಡ್ತೀರಾ. ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ನಿಮಗೆ ಅನುಕೂಲವಾದಂತಹ ಸುದ್ದಿಯನ್ನ ನೀವು ಪಡಿತೀರಾ. ಸೊ ಆ ಕಾರಣದಿಂದ ಮೇ ತಿಂಗಳಿನಿಂದ ಉತ್ತಮವಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ಗುರುಗ್ರಹ ಗುರುಬಲದಿಂದ ತುಂಬಾ ಅನುಕೂಲವಾಗಿರುತ್ತೆ. ಈ ಮೇ ತಿಂಗಳವರೆಗೂ ಮಾರ್ಚ್ ಈ ಅಕಾಡೆಮಿಕ್ ಇಯರ್ ಎಕ್ಸಾಮ್ಸ್ ಏನಾದ್ರೂ ಸ್ವಲ್ಪ ನೀವು ಉನ್ನತ ಮಟ್ಟದಲ್ಲಿ ಕಷ್ಟಪಟ್ಟು ಪರೀಕ್ಷೆದಲ್ಲಿ ಏನಾದ್ರೂ ಉತ್ತಮ ಅಂಕಗಳು ಪಟ್ರೆ ನೀವು ಮೇ ಮತ್ತು ಜೂನ್ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಲ್ಲಿ ಉನ್ನತ ವಿದ್ಯಾಸಂಸ್ಥೆಗಳಲ್ಲಿ ನಿಮಗೆ ಸೀಟು ದೊರೆಯಲು, ವಿದೇಶಿಯಾನದಲ್ಲಿ ಏನಾದ್ರೂ ಉತ್ತಮ ವಿದ್ಯಾಭ್ಯಾಸ ಪಡಬೇಕಂದ್ರೆ ಅಲ್ಲಿ ಉತ್ತಮ ಯೋಗ, ಮತ್ತೆ ಉತ್ತಮವಾದಂತಹ ಪ್ರಶಂಸೆಗಳು, ಅವಾರ್ಡ್ಗಳು, ರಿವಾರ್ಡ್ಗಳು ನಿಮ್ಮನ್ನ ಹುಡುಕುತ್ತಾ ಬರುತ್ತೆ ವಿದ್ಯಾರ್ಥಿಗಳಿಗೆ. ಇನ್ನ ಆರೋಗ್ಯ ನಿಮ್ಮ ಬೇಕಾಗಿರೋದು, ಮುಖ್ಯವಾಗಿ ಬೇಕಾಗಿರೋದಂತಹ ಆರೋಗ್ಯದ ವಿಷಯದಲ್ಲಿ ಈ ಮಕರ ರಾಶಿ ಜಾತಕರಿಗೆ ರಾಶ್ಯಾಧಿಪತಿ ಆಗಿರುವಂತಹ ಶನಿ 2 ಮತ್ತು 3ನೇ ಸ್ಥಾನದಲ್ಲಿ ಇರುವುದರಿಂದ ತುಂಬಾ ಚೆನ್ನಾಗಿ ಆರೋಗ್ಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ದ್ವಿತೀಯ ತೃತೀಯ ಸ್ಥಾನದಲ್ಲಿ ಶನಿ ಸಂಚಾರ ಮಾಡುವಂತಹ ಸ್ಥಿತಿ ಬರುತ್ತೆ. ಆ ಕಾರಣದಿಂದ ಮತ್ತು ವ್ಯಯಾಧಿಪತಿ ಆಗಿರುವಂತಹ ಗುರು 6ನೇ ಸ್ಥಾನದಲ್ಲಿ ಇರುವಂತಹ ಸಂದರ್ಭದಲ್ಲಿ, ಇನ್ ಕೇಸ್ ಗುರು ಷಷ್ಟಮಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಬಾಯಿಯಲ್ಲಿ ಹುಣ್ಣುಗಳು ಆಗುವಂಥದ್ದು, ದಂತಗಳ ಸಮಸ್ಯೆ ಆಗುವಂಥದ್ದು ಮತ್ತು ಡಯಾಬಿಟಿಸ್ ಇರುವಂತವರು ತುಂಬಾ ಜಾಗೃತಿಯಿಂದ ಅವರು ಮೆಡಿಕೇಶನ್ ತಗೊಳ್ಬೇಕಾಗಿರುತ್ತೆ. ಅಂತವರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಜಾಸ್ತಿ ಭಯ ಬೀಳೋ ಅವಶ್ಯಕತೆ ಇಲ್ಲ. ಈ ತರ ಸಣ್ಣ ಸಣ್ಣ ಸಮಸ್ಯೆಗಳನ್ನುವುದು ಉಂಟಾಗುವುದಕ್ಕೆ ಕಾರಣವಾಗುತ್ತೆ ಈ ವರ್ಷದಲ್ಲಿ. ಇನ್ನು ವಿವಾಹಕ್ಕೋಸ್ಕರ ಯಾರು ವೇಟ್ ಮಾಡ್ತಾ ಇರ್ತಾರೋ ಅಂತಹ ಅವರಿಗೆ ಮೇ 17ರಿಂದ ರಾಹು ದ್ವಿತೀಯ ಸ್ಥಾನದಲ್ಲಿ ಬರುವುದರಿಂದ ನಿಮಗೆ ಮೇ 17ರಿಂದ ಅನುಕೂಲವಾಗುತ್ತೆ. ನಿಮಗೆ ವಿವಾಹ ನಿಶ್ಚಯವಾಗುವುದು, ವಿವಾಹ ಆಗುವುದು ಮತ್ತು ಮಾತುಕತೆ ಆಗುವುದು ಅನ್ನುವಂತ ಎಲ್ಲ ನಿಮಗೆ ವಿವಾಹವು ಕೂಡಿ ಬರುತ್ತೆ. ಇನ್ನ ವೈಮನಸ್ಗಳು ಕಮ್ಮಿ ಆಗುತ್ತೆ. ಇದಕ್ಕೆ ಮುಂಚೆ ಹೇಳಿದಂಗೆ ಇಷ್ಟಕ್ಕೆ ಮುಂಚೆ ಏನಾದ್ರೂ ವೈಮನಸ್ಗಳಿಂದ ಅಪಾರ್ಥಗಳಿಂದ ದೂರ ಇಂತಹ ದಂಪತಿಗಳು ಒಂದು ಆಗುವುದಕ್ಕೆ ತುಂಬಾ ಅವಕಾಶಗಳು ಈ ವರ್ಷ ಕಾದಿದೆ. ಇನ್ನ ಮೇ 15ರಂತ ನೀವು ವಿವಾಹಕ್ಕೋಸ್ಕರ ವಿವಾಹ ಸಂಬಂಧಪಟ್ಟು ವಿವಾಹ ಸಂಬಂಧಗಳೇನಾದ್ರೂ ನಿಮ್ಗೆ ಹುಡ್ಕೊಂಡು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ಕಲ್ಯಾಣ ಯೋಗ, ಕಂಕಣ ಯೋಗ ಕಾರಣ ಆಗ್ತಾರೆ. ಸೊ ಆ ಕಾರಣದಿಂದ ನಿಮಗೆ ಉತ್ತಮವಾದಂತಹ ವರ್ಷ ಆಗಿರುತ್ತೆ ಮಕರ ರಾಶಿಯವರಿಗೆ. ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಈ ವರ್ಷ ನೀವು ಈ ಚೇಂಜಸ್, ತುಂಬಾ ಚೇಂಜಸ್ ನಿಮ್ಮ ಜೀವನದಲ್ಲಿ ಬದಲಾಗುವಂತಹ ಅನೇಕ ಚೇಂಜಸ್ನ ನೀವು ಕಾಣಬಹುದು. ಅದು ಹಣಕಾಸಿನ ವ್ಯವಹಾರದಲ್ಲಾಗಿರಲಿ, ಆಹಾರದಲ್ಲಿ ಸುಧಾರಣೆಯಾಗಿರಲಿ, ವಿವಾಹ ಸಂಬಂಧದಲ್ಲಾಗಿರಲಿ, ವೈವಾಹಿಕ ಜೀವನದಲ್ಲಾಗಿರಲಿ, ತುಂಬಾ ಅನೇಕವಾದಂತಹ ಸಾನುಕೂಲವಾದಂತಹ ಪಾಸಿಟಿವ್ ಆಸ್ಪೆಕ್ಟ್ಸ್ ನೀವು ಕಾಣಬಹುದು ಅಂತ ಹೇಳ್ತಾ, ನಾನು ಈ ವರ್ಷ ಈ ಮಕರ ರಾಶಿ ಜಾತಕರಿಗೆ ಆ ಶ್ರೀಮನ್ನಾರಾಯಣನ ಮಹಾಪರಮೇಶ್ವರನ ಆಶೀರ್ವಾದ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.